ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಉದ್ಕಡ್ಡಿ ಉದ್ಬತ್ತಿ ಬೆಳಗಿದೆ ಅಲ್ಲಿ ಕೆಳಗೆ ಇದು ಮಾಡಿ, ರಾಯರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ ಅಂತ ಹೇಳಿ ಮಂತ್ರ ಸ್ಟಾರ್ಟ್ ಮಾಡಿದೆ. ಈ ಮಂತ್ರ ಸ್ಟಾರ್ಟ್ ಮಾಡಿದ್ಮೇಲೆ ಆ ಕಡೆ ದೀಪ ಆ ಕಡೆ ಸರದ್ ಬಿಡಿತು. ಆಮೇಲೆ ಕೆಳಗೆ ಬಿದ್ದಿದ್ರೆ ಮತ್ತೆ ನಾನು ತೆಗೆದ ವಾಪಸ್ ಅಲ್ಲೇ ಇಟ್ಟೆ. ಮತ್ತೆ ಎರಡನೇ ಸಲನೂ ಹಂಗ ಸರಿತದ. ಇದೇನೋ ರಾಯರ ಪವಾಡ ಇರ್ಬೇಕಂತೇಳಿ ನಾನು ನನಗೆ ತೋರಿಸ್ಬೇಕು ನಮ್ಮ ಮನೆಯವ್ರಿಗೆ ಅಂತೇಳಿ ಫೋನ್ ತಗೊಂಡು ವಿಡಿಯೋ ಮಾಡ್ಕೋತ ಮಂತ್ರ ಅನ್ಕೋತ ಸ್ಟಾರ್ಟ್ ಮಾಡಿದ್ದೆ.